Hi hello ನಮಸ್ಕಾರ, ನೀವು ನೋಡ್ತೀರಾ LIGHTCRIKKET YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ RCB ಅವರು ಯಾವೆಲ್ಲ ಪಿಕ್ಕಲ್ಲಿ ಮಾಡಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾರೆ ಅವ್ರಂಗೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಇದು RCB ಟೀಮ್ನ ಮಾತ್ರ ಅಪ್ಡೇಟ್ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನು ನೆಕ್ಸ್ಟು ಎಲ್ಲ ಟೀಮ್ಗಳ ಬಗ್ಗೆ ಅಪ್ಡೇಟ್ ಕೂಡ ತಿಳಿಸ್ಕೊಡ್ತಾ ಬರ್ತೀನಿ. ಮತ್ತು KL Rahul ಅವರು ಕೂಡ ಈಗ RCBನ ಬರೋದು 100% ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಸಿರಾಜ್ ಅವ್ರನ್ನು ಕೂಡ ಆಕ್ಷನಲ್ಲಿ ಕೈ ಬಿಟ್ಟಿದ್ದಾರೆ. ಮತ್ತು ಚಹಲ್ನವರು ಕೂಡ ಇವರು ಕೈ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಒಳ್ಳೊಳ್ಳೆ ಪ್ಲೇಯರ್ಗಳನ್ನು ಕೂಡ RCB ಅವರು ಈ ಸಲ ಬ್ಲೆಂಡರ್ಸ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಪ್ಲೇಯರ್ಗಳನ್ನ ಕೂಡ ಇವರು ಬಿಟ್ಟು ಕೇವಲ ಕೆಲವೇ ಪ್ಲೇಯರ್ಗಳನ್ನ ಇವರು ಪಿಕ್ ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಪರ್ಸ್ ಮಾತ್ರ ಜಾಸ್ತಿ ಇದ್ದರೂ ಕೂಡ ರಾಹುಲ್ನ ಇವರು ಪಿಕ್ ಕೂಡ ಮಾಡಿಲ್ಲ. ಮತ್ತು ಸಿರಾಜ್ ಅವ್ರನ್ನೂ ಕೂಡ ಪಿಕ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಚಹಲ್ ಅವರು ಕೂಡ ಕಡಿಮೆ ರೇಟ್ಗೆ ಹೋದರೂ ಕೂಡ ಇವರು ಪಿಕ್ ಕೂಡ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಈಗ RCB ಕಡೆ ಯಾವ್ಯಾವೆಲ್ಲ ಪ್ಲೇಯರ್ಗಳು ಎಷ್ಟೆಷ್ಟು ಪ್ರೈಸ್ಗೆ ಹೋಗಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಇನ್ನು ಮೊದಲನೇಗೆ ನೋಡಿದ್ರೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು 8.75 ಕೋಟಿಗೆ ಇವರು RCBಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಲಿವಿಂಗ್ಸ್ಟೋನ್ ಅವರು ಕೂಡ ಒಳ್ಳೆಯ ಆಟಗಾರ ಆಗಿದ್ದಾರೆ. ಮತ್ತು ಅವರು ಕೂಡ ಮ್ಯಾಕ್ಸ್ವೆಲ್ ಥರ ಆಟ ಆಡ್ತಾರೆ ಅಂತ ಹೇಳ್ಬೋದು. ಆದ್ದರಿಂದ ಬೆಂಗಳೂರಿಗೆ ಒಂದು ಪಿಚ್ಗೆ ಇವರು ಒಳ್ಳೆಯ ಸೂಟ್ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡಿದ್ರೆ ಇನ್ನು ಫಿಲ್ ಸಾಲ್ಟ್ ಅವರು ಕೂಡ ಬಂದಿದ್ದಾರೆ. ಮತ್ತು ಇದು ಕೂಡ RCBಯಲ್ಲಿ ಬೈ ಮಾಡಿದಂಥ ಒಳ್ಳೆಯ ಬೈ ಅಂತಲೇ ಹೇಳ್ಬೋದು. ಮತ್ತು ಇವರು ಕೂಡ ಚೆನ್ನಾಗಿ ಆಡೋದ್ರಿಂದ ಓಪನಿಂಗ್ ಮತ್ತು ವಿಕೆಟ್ ಕೀಪರ್ ಕೂಡ ಆಗಿರೋದ್ರಿಂದ ಇವರು ಒಳ್ಳೆಯ ಸ್ಥಾನ ತುಂಬಿಕೊಳ್ತಾರೆ. ಮತ್ತು ಓಪನಿಂಗ್ ಬರೋದ್ರಿಂದ virat kohli ಅವ್ರ ಜೊತೆ ತುಂಬ ಒಳ್ಳೆಯ ಒಡನಾಟ ಕೂಡ ಹೊಂದಿರುತ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇವರು ಪ್ರೈಸ್ ಬಂದು 11.50 ಕೋಟಿಗೆ ಇವರು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇದು ಕೂಡ ಒಳ್ಳೆ ಪ್ರೈಸ್ ಅಮೌಂಟ್ಗೆ ಬಂದಿದ್ದಾರೆ. ಅದು ಕೂಡ ಇವೆರಡು ಪಿಕ್ಗಳು ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದರೆ ಹ್ಯಾಸಲ್ವುಡ್ ಅವರು ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಅದು ಕೂಡ 12.50 ಲಕ್ಷ ಕೋಟಿಗೆ ಹ್ಯಾಸಲ್ವುಡ್ ಅವರು ಕೂಡ ಬಂದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದು ಕೂಡ ಒಳ್ಳೆ ಪಿಕ್ ಆಗಿದೆ. ಮತ್ತು ಈ ಪ್ರೈಸ್ನಲ್ಲಿ ಸಿರಾಜ್ ಅವರು ಕೂಡ ಸಿಗ್ತಿದ್ರು, ಅವ್ರನ್ನ ಕೂಡ ಇವರು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಪ್ರಸಿದ್ಧ ಕೃಷ್ಣ ಅವರು ಕೂಡ ಮಿಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇಬ್ಬರು ಫಾಸ್ಟ್ ಬೌಲರ್ಸ್ ಕೂಡ ಮಿಸ್ ಮಾಡ್ಕೊಂಡಿದ್ದಾರೆ. ಮತ್ತು ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಕೂಡ ಇವರು ಮಿಸ್ ಮಾಡಿದ್ದಾರೆ. ಮತ್ತು ಇವರು ಯಾವ ಆಟಗಾರ ಬೌಲರ್ನ ಇವರು ಪಿಕ್ ಮಾಡ್ತಾರೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಲೋಕಲ್ ಬೌಲರ್ಗಳನ್ನ ಇವರು ಇನ್ನೂ ಕೂಡ ಪಿಕ್ ಮಾಡ್ಕೊಂಡಿಲ್ಲ. ಮತ್ತು ಇನ್ನು ನೆಕ್ಸ್ಟ್ ನೋಡೋದಾದರೆ ಸುಯಶ್ ಶರ್ಮಾ ಅವ್ರನ್ನ ಕೂಡ ಇವರು ಪಿಕ್ ಮಾಡ್ಕೊಂಡಿದ್ದಾರೆ. ಇದು ಕೂಡ ಒಳ್ಳೆ ಪಿಕ್ ಅಂತ ಹೇಳ್ಬೋದು. 2 ಕೋಟಿಗೆ ಒಳ್ಳೆ ಪರ್ಸ್ ವ್ಯಾಲ್ಯೂಗೆ ಕೂಡ ಇವ್ರನ್ನ ಪಿಕ್ ಮಾಡ್ಕೊಂಡಿರೋದ್ರಿಂದ ಒಳ್ಳೆ ಸ್ಪಿನ್ನರ್ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು ನಮ್ಮ RCB ತಂಡದಲ್ಲಿ. ನೆಕ್ಸ್ಟ್ ನೋಡಿದ್ರೆ ರಸಿಕ್ ದಾರ್ ಅವ್ರನ್ನ ಕೂಡ ಇವರು ಪಿಕ್ ಮಾಡ್ಕೊಂಡಿದ್ದಾರೆ. ಈ ಹೆಸರು ಕೂಡ ಈಗ RCBಯಲ್ಲಿ ತುಂಬ ಹೆಸರು ಕೂಡ ಬರ್ತಿದೆ ಅಂತ ಹೇಳ್ಬೋದು. ಮತ್ತು ಇವ್ರಿಗೆ 6 ಕೋಟಿ ಕೊಟ್ಟಿರೋದು ಯೋಚನೆ ಮಾಡಬೇಕಾದಂಥ ವಿಚಾರ ಅಂತಲೇ ಹೇಳ್ಬೋದು. ವೈಶಾಖ್ ವಿಜಯ್ ಕುಮಾರ್ ಅವರು ಕೇವಲ 1 ಕೋಟಿಗೆ ಇವರು ಹೋಗಿದ್ರು. ಇವರು ಪ್ರೈಸ್ನ ನೋಡಿದರೆ 6 ಕೋಟಿ ಕೊಟ್ಟಿದ್ದಾರೆ. ಇವ್ರ ಪ್ರೈಸ್ಗೆ ವೈಶಾಖ್ ವಿಜಯ್ ಕುಮಾರ್ ಕೂಡ ಬರ್ತಿದ್ರು ಅಂತಲೇ ಹೇಳ್ಬೋದು. ಮತ್ತು ರಸಿಕ್ದಾರ್ ಅವರು 6 ಕೋಟಿಗೆ ಬೆಂಗಳೂರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಮತ್ತು ಇಷ್ಟು RCBಯ ಪಿಕ್ ಅಂತಲೇ ಹೇಳ್ಬೋದು. ಮತ್ತು ಈ ಪಿಕ್ಗಳ ಬಗ್ಗೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ವಿಡಿಯೋ ಇಷ್ಟ ಇರೋಂಗೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಇದೇ ಥರ ಅಪ್ಡೇಟ್ಗಳು ಕೂಡ ಬರ್ತಾಯಿದೆ. ಮತ್ತು ಇವತ್ತು ಡೇ 1 ಕೂಡ ಎಂಡ್ ಆಗಿದೆ ಅಂತ ಹೇಳ್ಬೋದು. ಮತ್ತು ಈ ವಿಷಯ ನಿಮಗೆ ಇಷ್ಟ.